ಬಿಜೆಪಿ ಮೈಸೂರು ಜಿಲ್ಲಾ ಗ್ರಾಮಾಂತರ ಹಿರಿಯ ಉಪಾಧ್ಯಕ್ಷರಾಗಿ ಎರಡನೇ ಬಾರಿಗೆ ಆಯ್ಕೆಯಾದ ಹೆಳವರಹುಂಡಿ ಡಾಕ್ಟರ್ ಸಿದ್ದಪ್ಪ ಅವರಿಗೆ ಟಿ ನರಸೀಪುರ ಪಟ್ಟಣದ ಹೆಳವರಹುಂಡಿ ಗ್ರಾಮದ ಶ್ರೀ ಬಸವ ಭವನದಲ್ಲಿ ಶ್ರೀ ಶಿವಕುಮಾರ ಸ್ವಾಮಿ ಸೇವಾ ಟ್ರಸ್ಟ್ ಮತ್ತು ಶರಣ ಸಾಹಿತ್ಯ ಪರಿಷತ್ ಹಾಗೂ ಡಾಕ್ಟರ್ ಹೆಳವರಹುಂಡಿ ಸಿದ್ದಪ್ಪರವರ ಅಭಿಮಾನಿ ಬಳಗದ ವತಿಯಿಂದ ಅಭಿನಂದನೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದ ಶಸ್ತ್ರಚಿಕಿತ್ಸೆ ವೈದ್ಯ ಡಾಕ್ಟರ್ ರೇವಣ್ಣ ಮಾತನಾಡಿದರು. ಅಭಿನಂದನೆ ಸ್ವೀಕರಿಸಿದ ಡಾಕ್ಟರ್ ಸಿದ್ದಪ್ಪ ಮಾತನಾಡಿ, ಎರಡನೇ ಬಾರಿಗೆ ಗ್ರಾಮಾಂತರ ಜಿಲ್ಲಾ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಲು ಕಾರಣಕರ್ತರಾದ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹಾಗೂ ಜಿಲ್ಲಾ ಕೋರ್ ಕಮಿಟಿ ಸಹಕರಿಸಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದರು. ಕಳೆದ ಎಂಟು ವರ್ಷಗಳಿಂದಲೂ ಸಕ್ರಿಯವಾಗಿ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಶ್ರಮಿಸಿದ್ದೇನೆ. ನನ್ನ ಸೇವೆ ಗುರುತಿಸಿ ಪಕ್ಷ ನನ್ನನ್ನು ಎರಡನೇ ಬಾರಿಗೆ ಜಿಲ್ಲಾ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದೆ. ಪಕ್ಷದವರು ಯಾವುದೇ ಜವಾಬ್ದಾರಿ ನೀಡಿದರೂ ನಾನು ನಿಷ್ಠೆ, ಪ್ರಾಮಾಣಿಕತೆ, ಶ್ರದ್ಧೆಯಿಂದ ನಿರ್ವಹಿಸುತ್ತೇನೆ. ಅದಕ್ಕಾಗಿ ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ಅಭಿಮಾನ ಸದಾ ಇರಬೇಕು ಎಂದರು. ನಾವು ಯಾವಾಗಲೂ ಇನ್ನೊಬ್ಬರ ಮನೆ ದೀಪ ಹಚ್ಚಬೇಕು. ಆ ಬೆಳಕಿನಲ್ಲಿ ನಾವು ಜೀವಿಸಬಹುದು. ನಾವು ಯಾವಾಗಲೂ ಇನ್ನೊಬ್ಬರ ಬಾಳಲ್ಲಿ ಬೆಳಕನ್ನು ತರುವಂಥದ್ದೇ ಆಗಬೇಕು ಎಂದರು.
ತಾಲೂಕು ಅಖಿಲ ಭಾರತ ವೀರಶೈವ ಮಹಾಸಭಾದ ಯುವ ಘಟಕ ಯುವ ಘಟಕದ ಅಧ್ಯಕ್ಷರಾಗಿರ್ತಕ್ಕಂತಹ ಸನ್ಮಿತ್ರರಾಗಿರ್ತಕ್ಕಂತಹ ಈ ಒಂದು ದಿನ ಆಯೋಜನೆಗೊಂಡಿರ್ತಕ್ಕಂತಹ ಈ ಕಾರ್ಯಕ್ರಮ ಬಹಳ ಫಲಪ್ರದವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ, ಒಳ್ಳೆಯ ಒಂದು ಸುವಿಚಾರ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಕೂಡ ಭಾವಿಸ್ತಾ, ಇಂತಹ ಒಂದು ಒಳ್ಳೆಯ ಕಾರ್ಯಕ್ರಮ.
ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಡಾಕ್ಟರ್ ಸಿದ್ದಪ್ಪನವರಿಗೆ ಒಂದು ಅಭಿನಂದನಾಪೂರ್ವಕವಾದ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಾ. ಈ ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುವಾದಂತಹ ಸಿದ್ದಪ್ಪ ಮತ್ತು ಅವರ ದಂಪತಿಗಳಿಗೆ ಹಾಗೂ ಇಲ್ಲಿರುವಂತಹ ಚಂದ್ರಣ್ಣವರಿಗೆ ಹಾಗೂ ಎಲ್ಲರೂ ಹಿರಿಯರಿದ್ದೀರಾ, ಎಲ್ಲರೂ ಗೌರವಿಸ್ತಿದ್ದೀರಾ, ಅದರಿಂದ ಎಲ್ಲರ ಹೆಸರು ಹೇಳೋದು ಬೇಡ. ಎಲ್ಲರಿಗೂ ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಸಿದ್ದಪ್ಪನವ್ರಿಗೆ ಸರ್ಕಾರ ನಿಮ್ ಸೇವೆ ಸಾಕು ಅಂತ ಅರವತ್ತು ವರ್ಷಕ್ಕೆ ನಿವೃತ್ತಿ ಕೊಟ್ಟರು. ಆದ್ರೆ ಸಾಹಿತ್ಯ ಕ್ಷೇತ್ರದಲ್ಲಿ, ಸಮಾಜ ಸೇವೆಯಲ್ಲಿ, ಜೊತೆಗೆ ಪಕ್ಷದಲ್ಲೂ ಸಹ ಯುವಕರು ನಾಚೋ ರೀತಿ ಚಟುವಟಿಕೆಯಿಂದ ಸಕ್ರಿಯವಾಗಿ ರಾಜಕಾರಣದಲ್ಲಿ, ಸಾಹಿತ್ಯ ಕ್ಷೇತ್ರದಲ್ಲಿ ಮತ್ತು ಸಮಾಜದ ಅಭಿವೃದ್ಧಿಯಲ್ಲಿ ಅವರ ಜೀವನವನ್ನ ಮುಡುಪಾಗಿಟ್ಟು ಅವರು ತಾವು ಕರ್ತವ್ಯ ನಿರ್ವಹಿಸಿದಂತ ಏನು ಅನುಭವ ಇದೆ, ಅನುಭವವನ್ನ ಸಮಾಜಕ್ಕೆ ಮತ್ತು ಸಾಹಿತ್ಯ ಕ್ಷೇತ್ರಕ್ಕೆ ಜೊತೆಗೆ ರಾಜಕೀಯ ಕ್ಷೇತ್ರಕ್ಕೆ ನೀಡಿ ಅವರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವಕಾಶಗಳು ಮತ್ತು ಆರೋಗ್ಯ, ಆಯುಷ್ ಎಲ್ಲವನ್ನು ಕೊಟ್ಟು, ಆ, ಅವಕಾಶಗಳಲ್ಲಿ ಸಾಕಷ್ಟು ಸಿಕ್ಕಿದೆ ಅನಿಸುತ್ತೆ. ಆರೋಗ್ಯ ಆಯುಷನ್ನ ಅವರಿಗೆ ಕೊಟ್ಟು ಅವರು ಸುದೀರ್ಘ ಕವಿಗಳಾಗಿ ಇನ್ನೂ ಹೆಚ್ಚಿನ.
ಸೇವೆಯನ್ನ ಮಾಡೋದಕ್ಕೆ ಆ ಚಾಮುಂಡೇಶ್ವರಿ ಮತ್ತು ಬಸವಾದಿ ಶರಣರ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ. ಅವ್ರಿಗೆ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಆ, ನಾವು ಏನು ಅಂದು ಅವತ್ತು ಸನ್ನಿವೇಶ ಬಂದಾಗ ವರ್ಣದಲ್ಲಿ ಸಿದ್ದಪ್ಪನವರಿಗೆ ಟಿಕೆಟ್ ಕೊಟ್ಟಾಗ ನಾವೆಲ್ಲ ಪ್ರಾಮಾಣಿಕವಾಗಿ ಜೊತೆಯಲ್ಲಿದ್ದು ಅವರನ್ನ ಎಂ ಎಲ್ ಎ ಮಾಡಬೇಕು ಅನ್ನೋ ಒಂದು ಅಭಿಲಾಷೆ ಮತ್ತು ಆಕಾಂಕ್ಷೆ ನಮ್ಮಲ್ಲೂ ಇದೆ. ಅದರಿಂದ ಅವಕಾಶ ಅದು ಸಿಗ್ಲಿ, ನಾವೆಲ್ಲ ಪ್ರಾಮಾಣಿಕವಾಗಿ ಜೊತೆಲಿ ನಿಂತು ನಿಮ್ಮೆಲ್ಲರ ಸಹಕಾರದಿಂದ ಅವರೊಂದು ರಾಜಕೀಯ ಏಳಿಗೆಯನ್ನು ಬಯಸೋಣ ಅಂತ ಈ ಸನ್ನಿವೇಶದಲ್ಲಿ ಹೇಳ್ತಾ, ಈ ಸನ್ನಿವೇಶದಲ್ಲಿ ನಾನು ತಡವಾಗಿ ಬಂದೆ, ಅದಕ್ಕೆ ಕ್ಷಮೆಯನ್ನ ಕೋರ್ತಾ.